ನಾನು ಹೇಳುವಂಥ ಒಂದೇ ಒಂದು ಸಿಂಪಲ್ ಟ್ರಿಕ್ಸ್ನ ನೀವು ಫಾಲೋ ಮಾಡಿಕೊಂಡ್ರೆ ಸಾಕು, ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು, ಅವ್ರ ಮೊಬೈಲಲ್ಲಿರೋ ಫೋಟೋಸ್ನೆಲ್ಲ ಹಾಗೂ ಪ್ರೈವೇಟ್ ವೀಡಿಯೋಸ್ನಾಗಿರ್ಬೋದು, ಪ್ರೈವೇಟ್ ಫೋಟೋಸ್ನೆಲ್ಲ ಕೂಡ ನಿಮ್ಮ ಮೊಬೈಲಲ್ಲಿ ತುಂಬ ಈಸಿಯಾಗಿ ನೋಡ್ಬೋದು ಗುರು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಕೆಟ್ಟದಾಗಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಕೋಬೇಡಿ. ಅದು ಯಾವ ರೀತಿ ನಮ್ಮ ಫೋನಲ್ಲಿ ಬೇರೆಯವರ ಫೋಟೋಸ್ನ ನೋಡೋದು ಅನ್ನೋದನ್ನ ಈ ವಿಡಿಯೋದಿಂದ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಆಗ ಮಾತ್ರ ನಿಮಗೆ ಈ ಟ್ರಿಕ್ಸು ಅರ್ಥ ಆಗೋದು, ಇಲ್ಲಾಂದರೆ ಈ ಟ್ರಿಕ್ಸು ವರ್ಕ್ ಆಗೋದೇ ಇಲ್ಲ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ Tech Bro. ಹೌದು, ಹೊಸ್ದಾಗಿ ನಾನು ಒಂದು ಟ್ರಿಕ್ಸನ್ನು ಕಂಡುಹಿಡಿದಿದ್ದೀನಿ. ಈ ಒಂದು ಟ್ರಿಕ್ಸ್ನ ಮುಖಾಂತರ ಆರಾಮಾಗಿ ನೀವು ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಬೇಕಾಗ್ತಲೇ ಅವರ ಫೋನಲ್ಲಿರೋ ಫೋಟೋಸು, ವೀಡಿಯೋಸು ಎಲ್ಲ ಕಾಂಟ್ಯಾಕ್ಟ್ ಏನು ಬೇಕಾದ್ರೂ ನೀವು ಎಲ್ಲವೂ ನಿಮ್ಮ ಫೋನಲ್ಲಿ ತುಂಬ ಸಿಂಪಲ್ಲಾಗಿ ನೋಡ್ಬೋದು ಗುರು. ಅದು ಯಾವ ರೀತಿ ಅಂತ ಅಂದರೆ, ತುಂಬ ಸಿಂಪಲ್ಲಾಗಿ ನೀವು ಯಾರ ಫೋನಲ್ಲಿರೋ ಫೋಟೋಸ್ನ ಹಾಗೂ ವೀಡಿಯೋಸ್ನ ನೋಡಬೇಕೋ ಅವರ ಫೋನ್ನ ಜಸ್ಟ್ ಅವ್ರಿಗೆ ಗೊತ್ತಿಲ್ಲದಂಗೆ ಒಂದು ಸೆಕೆಂಡು ಅಥವಾ ಒಂದು 2 ಸೆಕೆಂಡು ಅವ್ರಿಗೆ ಗೊತ್ತಿಲ್ಲದಂಗೆ ಫೋನ್ನ ನೀವು ತೆಗೆದುಕೊಳ್ಳಿ. ಫೋನ್ನ ತೆಗೆದುಕೊಂಡು ಸಿಂಪಲ್ಲಾಗಿ ನೀವು ಅವರ ಗೂಗಲ್ ಫೋಟೋಸ್ ಇರುತ್ತಲ್ಲ, ಅದನ್ನು ಸಿಂಪಲ್ಲಾಗಿ ಟ್ಯಾಪನ್ನು ಮಾಡಿಕೊಂಡು ಓಪನ್ ಅನ್ನೋದನ್ನ ಮಾಡ್ಕೊಳ್ಳಿ. ನಿಮಗೆ ಕೆಳಗಡೆಯಲ್ಲಿ 3 ಆಪ್ಷನ್ ಬರುತ್ತೆ, ಕಾಣಿಸ್ತಾ ಇದೆಯಾ ನಿಮಗೆ? ಫೋಟೋಸು, ಕಲೆಕ್ಷನ್ನು, ಕ್ರಿಯೇಟ್ ಅಂತ ಬರುತ್ತೆ. ಇದರಲ್ಲಿ ನೀವು ಕಲೆಕ್ಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಸಿಂಪಲ್ಲಾಗಿ ಅದನ್ನು ನೀವು ಟ್ಯಾಪನ್ನು ಮಾಡ್ಕೊಳ್ರಿ. ನೋಡಿ, ಟ್ಯಾಪ್ ಮಾಡ್ಕೊಂಡೆ ನೀವು ಮೇಲ್ಗಡೆ ರೈಟ್ ಸೈಡಲ್ಲಿ ಗಮನಿಸ್ಬೋದು, ನಿಮಗೆ ಹಲವಾರು ಆಪ್ಷನ್ಗಳಲ್ಲಿ ಬರ್ತವೆ. ಇದರಲ್ಲಿ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ನಿಮಗೆ ಪ್ಲಸ್ ಸಿಂಬಲ್ ಕಾಣಿಸ್ತಾ ಇದೆಯಲ್ಲ, ಸಿಂಪಲ್ಲಾಗಿ ಆ ಪ್ಲಸ್ ಸಿಂಬಲ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲಸ್ ಸಿಂಬಲ್ ಮೇಲೆ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಹಲವಾರು ಆಪ್ಷನ್ಗಳು ಬರ್ತದೆ. ನೀವು ಲಾಸ್ಟಲ್ಲಿ ಗಮನಿಸ್ಬೋದು, ಗೆಟ್ ಫೋಟೋಸ್ ಕೆಳಗಡೆ ನಿಮ್ಗೆ ಕಾಣಿಸ್ತಾ ಇದೆಯಾ ಶೇರ್ ವಿತ್ ಎ ಪಾರ್ಟ್ನರ್, ಅಂದರೆ ನಿಮ್ಮ ಪಾರ್ಟ್ನರ್ಗೆ ಶೇರ್ ಮಾಡ್ಕೊಂಡ್ರೆ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಾ, ಅದರ ಮೇಲೆ ಸಿಂಪಲ್ಲಾಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಟ್ಯಾಪ್ ಮಾಡಿಕೊಂಡೆ ಈ ರೀತಿಯಾಗಿ ಬರುತ್ತೆ. ನಿಮ್ಗೆ ಏನೇನು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫೋಟೋಸ್ ಬೇಕಾದ್ರೆ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಬೇಕಾ ಫುಲ್ಲು ಬೇಕಾ, ನಿಮ್ಗೆ ಏನೇನು ಬೇಕು ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಕಾಣಿಸ್ತಾ ಇದೆಯಾ ಸೆಲೆಕ್ಟ್ ಪಾರ್ಟ್ನರ್ ಅಂತ, ಅದರ ಮೇಲೆ ಸಿಂಪಲಾಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಅದ್ರ ಮೇಲೆ ಟ್ಯಾಪ್ ಮಾಡಿಕೊಂಡ್ರೆ ನೀವು ಇಲ್ಲಿ ಮೇಲ್ಗಡೆ ನೀವು ಗಮನಿಸ್ಬೋದು, type a name or email address ಅಂತ ಕಾಣಿಸ್ತಾ ಇದೆ. ನಿಮ್ಮ ಹೆಸರೇನು ಅವ್ರ ಫೋನಲ್ಲಿ ಸೇವ್ ಆಗಿರೋ ಆ ಹೆಸರನ್ನು ಹಾಕೊಳ್ಳಿ, ಅಥವಾ ನಿಮ್ಮ ಜಿಮೇಲ್ ID ಅಂದರೆ ಯಾರಿಗೆ ಬೇಕಾಗಿದೆಯೋ ಅವರ ಜಿಮೇಲ್ ಐಡಿನ ಸಿಂಪಲ್ಲಾಗಿ ಅಲ್ಲಿ ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಳ್ಳಿ. ಸೆಲೆಕ್ಟ್ ಅನ್ನೋದನ್ನ ಮಾಡಿಕೊಂಡು ಸುಮ್ಮನೆ ಕನ್ಫರ್ಮ್ ಅಂತ ಕಾಣಿಸ್ತಾ ಇದೆ ನಿಮಗೆ, ಕನ್ಫರ್ಮನ್ನು ಕೊಡಿ. ನೋಡಿ, ಇಮಿಡಿಯೇಟ್ಲಿ ವಿತಿನ್ ಒಂದು ಸೆಕೆಂಡಲ್ಲಿ ನಿಮ್ಮ ಜಿಮೇಲ್ಗೆ ಈ ರೀತಿಯಾಗಿ ಒಂದು ಅವರ ಕಡೆಯಿಂದ ಮೆಸೇಜು ಬರುತ್ತದೆ, ಇನ್ವೈಟ್ ಅಂತ. ಸಿಂಪಲ್ಲಾಗಿ ನೀವು ಕೆಳಗಡೆ ವ್ಯೂ ಇನ್ವೈಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ, ಅದ್ರ ಮೇಲೆ ಸಿಂಪಲ್ಲಾಗಿ ಟ್ಯಾಪ್ ಮಾಡ್ಕೋಗೋರು. ಆಮೇಲೆ ನೋಡ್ಗುರು ಜಾದು, ಅವ್ರು ಎಷ್ಟೇ ಪ್ರೈವೇಟ್ ಫೋಟೋಸು ಆಗಿರಲಿ, ವೀಡಿಯೋಸ್ ಆಗಿರಲಿ, ಅವ್ರು ಎಲ್ಲೆಲ್ಲೇ ಮಡಗಿದ್ರು ಎಲ್ಲವೂ ಕೂಡ ಅವ್ರ ಮೊಬೈಲಲ್ಲಿ ಯಾವ ರೀತಿ ಬಂದಿದೆಯೋ ಸೇಮ್ ಆ್ಯಸ್ it is ನಿಮ್ಮ ಮೊಬೈಲಲ್ಲೂ ಕೂಡ ಅದೇ ರೀತಿ ತುಂಬ ಚೆನ್ನಾಗಿ ಓಪನ್ ಆಗಿಬಿಡುತ್ತೆ. ನೋಡೋದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ಇದನ್ನು ಕೆಟ್ಟದಕ್ಕೋಸ್ಕರ ಯಾರೂ ಉಪಯೋಗಿಸ್ಕೋಬೇಡಿ. ನಾನೇನೋ ಜಸ್ಟ್ ಒಂದು ಟ್ರಿಕ್ಸ್ ಅಂದರೆ ನಾವು ಟೆಕ್ನಾಲಜಿ ವಿಡಿಯೋ ಮಾಡ್ತಾ ಇರೋದ್ರಿಂದ ಒಂದು ಟ್ರಿಕ್ಸ್ ಅನ್ನೋ ಥರ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅದನ್ನು ಕೆಟ್ಟದಾಗಿ ಉಪಯೋಗಿಸ್ಕೊಂಡು ಅವರ ಮೇಲೆ ಕೆಟ್ಟ ಭಾವನೆಗಳನ್ನ ಯಾವುದೇ ಕಾರಣಕ್ಕೂ ಬರೋ ಥರ ಮಾಡ್ಕೋಬೇಡಿ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮ್ಗೆ ಏನಾದರೂ ಬೇಕು ಅಂತಂದರೆ ತಪ್ಪದೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.